Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಅಮಾವಾಸ್ಯೆ ಬಂದು ಇಪ್ಪತ್ತೇಳನೇ ತಾರೀಕು ಮಂಗಳವಾರ ಬಂದಿದೆ. ಆದರೆ ಈ ಪರಿಹಾರವನ್ನು ಅಮಾವಾಸ್ಯೆಗೆ ಒಂದು ದಿನ ಹಿಂದೆನೇ ನಾವು ಮಾಡಿಕೊಂಡ್ರೆ ಮನೆ ಶುದ್ಧಿಯಾಗುತ್ತೆ, ಶಕ್ತಿದಾಯಕವಾದ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ತುಂಬ ಸ್ಪೇಷಿಯಸ್ ಆಗಿ ನಮ್ಮ ಮನೆಯಲ್ಲಿ ನೆಗೆಟಿವ್ ಅನ್ನೋದು ಹೋಗಿರುತ್ತೆ, ಪಾಸಿಟಿವು ತುಂಬೋದಕ್ಕೆ ಸ್ಪೇಷಿಯಸ್ ಆಗಿ ಮನೆಯಲ್ಲಿ ನಮಗೆ ಒಂದು ಒಳ್ಳೆಯ ವಾತಾವರಣ ಅನ್ನೋದು ಸೃಷ್ಟಿಯಾಗುತ್ತೆ. ಸೋಮವಾರ ಅನ್ನೋದು ಶಕ್ತಿದಾಯಕವಾದ ನಾವು ಶಿವಸ್ವಾಮಿಯನ್ನು ಪೂಜಿಸುವಂಥ ಅತ್ಯದ್ಭುತವಾದ ಒಂದು ದಿನ. ಅಮಾವಾಸ್ಯೆ ಕೂಡ ನಮಗೆ ಹಿಂದೆ ಮುಂದೆ ಅನ್ನುವ ದಿನಗಳು ಎಷ್ಟು ಶಕ್ತಿ ಕೂಡಿರುತ್ತೆ ಅಂದರೆ ಆ ದಿನಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಚೀಟಿಕೆ ಒಡೆಯುವಷ್ಟರಲ್ಲೇ ನಮಗೆ ರಿಸಲ್ಟನ್ನು ಕೊಡುವಂಥದ್ದು. ಎಷ್ಟೋ ಜನಕ್ಕೆ ಮನೆಯೇ ಒಂದು ಮಂತ್ರಾಲಯ ಸ್ನೇಹಿತರೆ. ಮನೆಯನ್ನು ನಾವು ಯಾವಾಗ ಈ ಪರಿಹಾರಗಳು ಮಾಡಿಕೊಂಡು ಶುಚಿಯಾಗಿ ಇಟ್ಕೊಳ್ತೀವಿ ಆ ಮನೆ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಲಕ್ಷ್ಮೀದೇವಿ ಬಂದು ಸ್ಥಿರವಾಗಿ ನೆಲೆಸ್ತಾಳೆ. ಮನೆಯಲ್ಲಿ ಸು ತುಂಬ ಚೆನ್ನಾಗಿ ವಾತಾವರಣ ಅನ್ನೋದು ದೈವಿಕವಾಗಿರುತ್ತೆ. ಯಾವಾಗಲೂ ಅಷ್ಟೇ ಆ ಮನೆಯಲ್ಲಿ ಒಂಥರ ಮನೆಗೆ ಹೋದರೆ ಸಾಕು, ದೇವಸ್ಥಾನಕ್ಕೆ ಹೋಗಿದ ರೀತಿ ಫೀಲ್ ಆಗುತ್ತೆ. ಮನೆಯಲ್ಲಿ ಆ ತಾಯಿ ಅನ್ನಪೂರ್ಣೇಶ್ವರಿ ಅಂತ ನಾವು ಎಷ್ಟೋ ಜನ ಮನೆಗೆ ಹೋದಾಗ ನಮಗೆ ಆ ಫೀಲ್ ಅನಿಸುತ್ತೆ ನೋಡಿ. ಆ ಥರ ಆ ಮನೆಯ ಯಜಮಾನನಿಗೆ ಆದಾಯ ಜಾಸ್ತಿ ಆಗುತ್ತೆ, ಸಂಪಾದನೆ ಜಾಸ್ತಿ ಆಗುತ್ತೆ. ಹೆಣ್ಮಕ್ಳು ಯಾಕಂದರೆ ಅಷ್ಟು ಶಕ್ತಿ ಕೂಡಿರುತ್ತೆ ಹೆಣ್ಮಕ್ಳಲ್ಲಿ. ಹೆಣ್ಮಕ್ಳು ಮನಸ್ಸಿಟ್ಟು ಈ ಥರ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅವರ ಮನೆಯಲ್ಲಿರುವಂಥ ಯಜಮಾನ, ಅಣ್ಣ, ತಮ್ಮ, ತಂದೆ ಯಾರೇ ಆಗಿರಬಹುದು, ಅವ್ರಿಗೆ ಒಂದು ಅತೀತ ಶಕ್ತಿಗಳು ಬರುತ್ತೆ. ಆದಾಯ ಜಾಸ್ತಿ ಆಗೋದಕ್ಕೆ ಅವರು ಆರೋಗ್ಯವಾಗಿ ಇರ್ತಾರೆ, ತುಂಬ ಪ್ರೀತಿಯಿಂದ ನಡ್ಕೊಳ್ತಾರೆ, ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿರುತ್ತೆ. ಇದನ್ನು ನೀವು ರಾತ್ರಿ ಮಾಡ್ಕೊಳ್ಳಿ. ಈ ಪರಿಹಾರ ಬಂದು ರಾತ್ರಿ ಮಾಡಿಕೊಂಡಾಗ ನಮಗಿರುವ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಒಂದರ ಮೇಲೆ ಒಂದು ಅಂತ ಕಡಿಮೆ ಆಗ್ತಾ ಬರುತ್ತೆ ಕ್ರಮವಾಗಿ. ಸಂಜೆ ನೀವು ಒಂದು ಆರು ಏಳು ಗಂಟೆಯ ಮೇಲೆ ಅಥವಾ ರಾತ್ರಿ ಮಲಗೋದಕ್ಕೂ ಮುಂಚೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಸಾಕು. ತುಂಬ ಸರಳವಾಗಿರುತ್ತೆ. ನಿಮ್ಮ ಮನೆಯಲ್ಲಿರುವಂಥ ವಸ್ತುಗಳನ್ನೇ ತಗೊಂಡು, ಯಾಕಂದರೆ ನಮಗೆ ಇದಕ್ಕೆ ಬೇಕಾಗಿರುವಂಥದ್ದು ಬೇವಿನ ಎಲೆಗಳು ಒಂದು ಐದಾರು ಸಿಕ್ಕಿದ್ರೆ ಸಾಕು. ಬೇವಿನ ಎಲೆ, ಬೇವಿನ ಮರ ಅನ್ನೋದು ಅಮೃತ ಎಲ್ಲಿ ಬಿದ್ದಿರುತ್ತೋ, ದೇವತೆಗಳು ಬೀಳಿಸಿರುವ ಜಾಗದಲ್ಲಿ ಹುಟ್ಟುವಂಥ ಒಂದು ಮರ ಅಂದರೆ ಬೇವಿನ ಮರ. ಬೇವಿನ ಮರದಲ್ಲಿ ಮೂರು ಶಕ್ತಿ ದೇವತೆಗಳು ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ಅದರಿಂದ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಮನೆಯಲ್ಲಿರುವ ಏನೇ ದೋಷಗಳಿದ್ರೂ ಕೂಡ, ತುಂಬ ಜನಕ್ಕೆ ಗ್ರಹ ದೋಷಗಳಿರುತ್ತೆ. ಮನೆಯಲ್ಲಿ ಯಾರು ಬಂದರೂ ಕೂಡ ದೃಷ್ಟಿ ಹಾಕಿ ಹೋಗಿರ್ತಾರೆ. ಅಂದರೆ ಇವ್ರು ಚೆನ್ನಾಗಿದ್ದಾರೆ, ಇವ್ರಿಗೇನು ಕಡಿಮೆ ಇದೆ ಅಂತಂದ್ಬಿಟ್ಟು, ಅಥವಾ ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಇರಬಹುದು, ನಾವೇನಾದರೂ ವಸ್ತುಗಳು ತಗೊಂಡ್ರೆ ಈ ಥರ ಅವರು ಕಣ್ಣೀರು ಹಾಕೋದು ಅಥವಾ ಒಂಥರ ಶಾಪ ಹಾಕೋದು ಅದೆಲ್ಲವೂ ತಟ್ಟಿರುತ್ತೆ. ಅದರಿಂದನೇ ನಮಗೆ ಏಳಿಗೆ ಅನ್ನೋದು ಆಗಿರೋದಿಲ್ಲ. ಪ್ರತಿಯೊಂದರಲ್ಲೂ ಕೂಡ ಅದು ಸ್ಟ್ರಕ್ ಆಗ್ತಾ ಇರುತ್ತೆ, ಅಲ್ಲಲ್ಲೇ ನಾವು ಕೈ ಸುಟ್ಕೊಳ್ತಾ ಇರ್ತೀವಿ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ, ನಾವು ಎಷ್ಟೇ ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡ್ರೂ ಕೂಡ ನಮಗೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಅನ್ನೋ ಥರ ಇರುತ್ತೆ, ನಮ್ಮ ಹಿಂದೆನೇ ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಸೋಮವಾರ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಶಿವಸ್ವಾಮಿಯನ್ನು ಪೂಜಿಸುವಂಥ ಅದ್ಭುತವಾದ ಒಂದು ದಿನ. ಹಾಗೆ ದುರ್ಗಾದೇವಿ ಬಂದು ನಮಗೆ ಎಷ್ಟೋ ಜನಕ್ಕೆ ಧೈರ್ಯ ತುಂಬುವಂಥ ಒಂದು ಸಹಾಯಕ್ಕೆ ನಿಂತ ಆ ತಾಯಿಯ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ, ಅಂದರೆ ದುರ್ಗಾದೇವಿ ಬಂದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಧೈರ್ಯ ತುಂಬಿಸುವ ಒಂದು ಶಕ್ತಿಯನ್ನು ಕೊಡುವಂಥ ತಾಯಿ. ಅದಕ್ಕೋಸ್ಕರ ಆ ತಾಯಿಯನ್ನು ಮನಸ್ಸಲ್ಲಿ ನೀವು ಆರಾಧನೆ ಮಾಡ್ತಾ ಇದನ್ನು ಮಾಡ್ಕೊಳ್ಳಿ. ಏನೇ ಕೆಟ್ಟ ಶಕ್ತಿಗಳು, ಕೆಟ್ಟ ಪ್ರಭಾವ ಯಾವುದೇ ಇದ್ದರೂ ಕೂಡ ಅದೆಲ್ಲವೂ ಹೋಗಬೇಕು ಅನ್ನೋದಕ್ಕೆ ಒಂದು ಲೋಟ ತಗೊಂಡು ಅದರಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಿಮ್ಮ ಮನೆಯ ಹೊರಗಡೆ ಫುಲ್ಲು ನೀವು ಇದನ್ನು ಪ್ರೋಕ್ಷಣೆ ಮಾಡಬೇಕು. ಒಂದು ನಾಲ್ಕೈದು ಎಲೆ ಇದನ್ನು ತಗೊಂಡು ನೀವು ನೀಮ್ ಲೀಫನ್ನು ಹಾಕಬೇಕು. ಅದರಲ್ಲಿ ನೀವು ಅದರ ಜೊತೆ ಏನು ಮಾಡಬೇಕು ಅಂದರೆ, ಇದ್ದರೆ ಪಚ್ಚ ಕರ್ಪೂರವನ್ನು ಹಾಕಿ, ಇಲ್ಲ ಅಂದರೆ ತೊಂದರೆ ಇಲ್ಲ, ನಾವು ಆರತಿ ಬೆಳಗುವ ಕರ್ಪೂರವನ್ನೇ ಸ್ಮ್ಯಾಶ್ ಮಾಡಿದ್ದೆ ಅದರಲ್ಲಿ ಹಾಕಬೇಕು. ಅದನ್ನು ಸ್ವಲ್ಪ ಹಾಕಿ ಸ್ವಲ್ಪ ಅರಿಶಿಣವನ್ನು ದೇವ್ರ ಮನೆಯಲ್ಲಿರುವಂಥ ಒಂದು ಅರಿಶಿಣ ಒಂದು ಅರ್ಧ ಸ್ಪೂನ್ ಹಾಕಿದ್ರೆ ಸಾಕು. ಇದೆಲ್ಲವೂ ಶಕ್ತಿದಾಯಕವಾದ ಒಂದು ನೀರಾಗುತ್ತೆ. ಆಗ ಇದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನೀವೇನು ಮಾಡಬೇಕು, ನಮ್ಮ ಮನೆಯಲ್ಲಿರುವ ಏನೇ ದೋಷಗಳಿದ್ರು ಕಷ್ಟಗಳಿದ್ರು ಅದನ್ನು ಪರಿಹಾರ ಮಾಡು ತಾಯಿ ಅಂತಂದ್ಬಿಟ್ಟು ಈ ದಿನ ಕೇಳಿಕೊಂಡಾಗ ಆ ನೆಗೆಟಿವ್ ಅನ್ನೋದು ಎಷ್ಟು ಇರುತ್ತೋ ಗೊತ್ತೇ ಆಗೋದಿಲ್ಲ ನಮಗೆ, ಅದನ್ನೆಲ್ಲವೂ ಕೂಡ ಎಳ್ಕೊಳ್ಳುತ್ತೆ. ನಮ್ಮ ಮನೆಯ ಸುತ್ತ ನಾವು ಹೊರಗಡೆ ಬಂದು ಇದನ್ನು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಸುಮಾರು ಜನಕ್ಕೆ ಬಾಡಿಗೆ ಮನೆಗಳಲ್ಲಿದ್ದೀವಿ, ಒಂದಕ್ಕೊಂದು ಜಾಯಿಂಟ್ ಇದೆ ಮನೆಗಳು, ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಅವ್ರಿಗೆ ಒಂದು ಡೌಟ್ ಇರುತ್ತೆ. ನಿಮ್ಮ ಮನೆ ಅಂದರೆ ನಿಮಗೆ ಎಷ್ಟು ಬರುತ್ತೆ ನೋಡಿ, ಆ ಸರೌಂಡಿಂಗ್ ಮಾತ್ರ ನೀವು ಇದನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಪ್ರೋಕ್ಷಣೆ ಮಾಡಿದಾಗ ನಮ್ಮ ಮನೆಯ ಒಳಗಡೆ ಕೆಟ್ಟ ಶಕ್ತಿಗಳ ಪ್ರಭಾವ ಅನ್ನೋದು ಇರೋದಿಲ್ಲ, ಮನೆಯ ಒಳಗಡೆ ಕೂಡ ಪ್ರವೇಶ ಆಗೋದಿಲ್ಲ, ಅಷ್ಟು ಶಕ್ತಿ ಇರುತ್ತೆ. ನೀವು ಏನು ಕೇಳ್ಕೊಳ್ತೀರಾ ನೋಡಿ, ಅದೆಲ್ಲವೂ ಕೂಡ ನಮಗೆ ಚೆನ್ನಾಗಾಗುತ್ತೆ. ಎಷ್ಟೋ ಜನಕ್ಕೆ ವಯಸ್ಸಿಗೆ ಬಂದಿರೋಂಥ ಮಕ್ಕಳಿರ್ತಾರೆ, ಅವ್ರಿಗೆ ಯಾವಾಗಲೂ ಅಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕೆಟ್ಟ ಅನುಭವಗಳಾಗ್ತಾ ಇರುತ್ತೆ. ಹೊರಗಡೆ ಹೋದಾಗ, ಮನೆಯಲ್ಲಿ ಬಂದಾಗ ಏನು ಕೆಲಸ ಮಾಡೋದಕ್ಕೆ ಆಸಕ್ತಿ ಇರೋದಿಲ್ಲ, ಒಂಥರ ಸುಮ್ಮನೆ ಸುಸ್ತಾಗಿ ಕೂತ್ಕೊಳ್ಳೋದು. ಮನೆಯಲ್ಲಿ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ. ಪೇರೆಂಟ್ಸು ಎಷ್ಟೇ ಮುತುವರ್ಜಿಯಿಂದ ನಡೆದುಕೊಂಡರೂ ಕೂಡ ಮಕ್ಕಳು ದಾರಿ ತಪ್ತಾ ಇರ್ತಾರೆ. ಇದನ್ನು ಸಹಿಸ್ಕೊಂಡು ತಂದೆ ತಾಯಿಗೆ ತುಂಬ ನೋವಾಗಿರುತ್ತೆ. ಒಡೆಯೋಕ್ಕೂ ಆಗದೆ, ಮಾತಾಡೋಕ್ಕೂ ಆಗದೆ, ಹಾಗಂತ ಬಿಡೋಕ್ಕೂ ಆಗದೆ ಎಷ್ಟೋ ಜನಕ್ಕೆ ಒಂಥರ ಬಿಸಿ ತುಪ್ಪ ಅನ್ನೋ ಥರ ಇರುತ್ತೆ ಮಕ್ಕಳ ಬಗ್ಗೆ. ಮಕ್ಕಳನ್ನ ನಾವು ಯಾವುದೇ ರೀತಿಯಲ್ಲಿ ಹ್ಯಾಂಡಲ್ ಮಾಡೋಕ್ಕೋದ್ರೂ ಕೂಡ ತುಂಬಾ ಕಷ್ಟ ಆಗಿಬಿಡುತ್ತೆ ಅಂತಹ ಮನಸ್ಥಿತಿ ಇರುವಂಥ ಮಕ್ಕಳ ಬಳಿ. ಅದಕ್ಕೋಸ್ಕರ ಇವುಗಳನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಆಗ ಆ ಮನೆಯಲ್ಲಿ ಆ ಮಕ್ಕಳಿಗೆ ಒಳ್ಳೆ ಬುದ್ಧಿ, ಜ್ಞಾನ, ಆರೋಗ್ಯ ಎಲ್ಲವೂ ಬರುತ್ತೆ. ಆ ನೆಗೆಟಿವಿಂದ ಕೂಡ ಆ ಥರ ನಡ್ಕೊಳ್ತಾ ಇರ್ತಾರೆ. ಪೇರೆಂಟ್ಸ್ಗೆ ಯಾವಾಗಲೂ ಅಷ್ಟೇ, ಏನೇ ಒಂದು ಮಕ್ಕಳಿಗೆ ಬುದ್ಧಿವಾದ ಹೇಳಕ್ಕೆ ಹೋದ್ರು, ಬುದ್ಧಿ ಮಾತು ಹೇಳಕ್ಕೆ ಹೋದ್ರು ಕೇಳಲ್ಲ, ಹಂಗೆ ಎದುರು ನಿಂತ್ಕೊಂಡು ಮಾತಾಡ್ತಾನೆ ಇರ್ತಾರೆ. ಆಗ ಮನಸ್ಸಿಗೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಯಾವ ಥರ ಇವ್ರನ್ನ ನಾವು ಸರಿ ದಾರಿಗೆ ತರೋದು ಅನ್ನೋದು ಒಂದು ಚಾಲೆಂಜ್ ಆಗುತ್ತೆ. ಅದು ಮಕ್ಕಳಿಂದ ಆಗಿರಬಹುದು, ದೊಡ್ಡೋರಿಂದ ಆಗಿರಬಹುದು. ಅಂಥವರು ಕೂಡ ಇದೊಂಥರ ರಾಮಬಾಣ ಸ್ನೇಹಿತರೆ, ಇದನ್ನು ಮಾಡ್ಕೊಳ್ಳಿ. ಇನ್ನು ಎಷ್ಟೋ ಜನ ಹೆಣ್ಣು ಮಕ್ಕಳಾಗಿರಬಹುದು ಅಥವಾ ಗಂಡು ಮಕ್ಕಳೇ ಆಗಿರಬಹುದು, ಕೆಲಸಗಳಲ್ಲಿ ಆಸಕ್ತಿ ಇರೋದಿಲ್ಲ, ಸಮಯವನ್ನು ವ್ಯರ್ಥ ಮಾಡ್ತಾ ಇರ್ತಾರೆ, ಮಾತು ಬಿಚ್ಚಿದ್ರೆ ಸಾಕು ಜಗಳ ಮಾಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಿರೋದಿಲ್ಲ. ಆದರೆ ಈ ರೀತಿಯ ಪರಿಹಾರಗಳನ್ನು ಈ ದಿನ ಮಾಡಿಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ. ಆದರೆ ಈ ದಿನ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾಳೆ ಅಮಾವಾಸ್ಯೆ ಕೂಡ ಇದೆ, ತಪ್ಪದೆ ನಾಳೆ ಕೂಡ ಮಾಡ್ಕೊಳ್ಬಹುದು, ಅಷ್ಟೇ ಚೆನ್ನಾಗಿರುತ್ತೆ. ಸುಲಭವಾದ ವಿಧಾನ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.